Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಅಮ್ಮು ಬೆಳಗ್ಗೆನೆ ಎದ್ಬಿಟ್ಟು ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದಾಳೆ, ಅವಳ ಫ್ರೆಂಡ್ಸಿಗೆಲ್ಲಾನು. ಎಲ್ಲರೂ ಹಾಯ್ ಮಾಡ್ತಾ ಇದ್ದಾರೆ. ಮೇಲ್ಗಡೆ ಫಸ್ಟ್ ಫ್ಲೋರಿಂದನೂ ಹಾಯ್ ಮಾಡ್ತಾ ಇದ್ದಾರೆ ನೋಡಿ. ನೋಡಿ, ಇದು ಬಾಳೆ ಮರ ಕೆಳಗ್ ಬಿದ್ದ್ಬಿಟ್ಟಿದೆ. ಅಂದ್ರೆ ಫಲ ಬಂದಿದೆ, ಮಳೆಗೆ ಸ್ವಲ್ಪ ಕೆಳಗ್ ಬಾಗ್ಬಿಟ್ಟಿದೆ ಇದು. ಫಲ ಬಂದಿರೋದ್ರಿಂದ ಇದನ್ನ ಕಟ್ ಮಾಡ್ದಿರಾ ಹಾಗೆ ಹೇಗೋ ಬ್ಯಾಲೆನ್ಸ್ ಮಾಡ್ತಾ ಇದೀವಿ. ಅಮ್ಮುಗೆ ಬೆಳಗ್ಗೆನೆ ಸ್ವಲ್ಪ ಹಸುವಿನ ಹಾಲು ಕೊಟ್ಬಿಟ್ಟು ನಂತರ ನಾನಿಲ್ಲಿ ಅವಳಿಗೋಸ್ಕರ ಮಲ್ಟಿಗ್ರೇನ್ ಸರಿನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಈಗ ಮೊದ್ಲಿಗಿಂತ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊತೀನಿ, ಮತ್ತೆ ಕ್ವಾಂಟಿಟಿನೂ ಸ್ವಲ್ಪ ಜಾಸ್ತಿನೇ ನಾನು ಪ್ರಿಪೇರ್ ಮಾಡ್ತೀನಿ ಅವಳಿಗೆ. ಇನ್ನೇನು ಇನ್ನೊಂದು ಬಾಕ್ಸ್ ಇದೆ ಅಷ್ಟೇ, ಮತ್ತೆ ಖಾಲಿ ಆಗ್ತಾ ಇದೆ. ನೆಕ್ಸ್ಟ್ ಸ್ಟೇಜಲ್ಲಿ ನಾನು ಯಾವ ರೀತಿಯಾಗಿ ಮಲ್ಟಿಗ್ರೇನ್ ಸರಿನ ಪ್ರಿಪೇರ್ ಮಾಡ್ತೀನಿ ಅನ್ನೋದನ್ನ ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ ನಿಮಗೆ. ಯಾರಾದರೂ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ನ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನಾನು ಫಸ್ಟ್ ಸ್ಟೇಜಲ್ಲಿ ಯಾವ ರೀತಿಯಾಗಿ ಮಲ್ಟಿಗ್ರೇನ್ ಸರಿನ ಪ್ರಿಪೇರ್ ಮಾಡಿದೆ ಅನ್ನೋದನ್ನ ಅಪ್ಲೋಡ್ ಮಾಡಿದ್ದೀನಿ ಈಗಾಗಲೇ. ಮತ್ತೆ ಸೆಕೆಂಡ್ ಸ್ಟೇಜಲ್ಲಿ ನಾನು ಯಾವ ರೀತಿಯಾಗಿ ಪ್ರಿಪೇರ್ ಮಾಡಿಕೊಂಡೆ, 10 ತಿಂಗಳ ನಂತರ ಅಮ್ಮಗೋಸ್ಕರ ನಾನು ಯಾವ ರೀತಿಯಾಗಿ ಮಲ್ಟಿಗ್ರೇನ್ ಸರಿನ ಪ್ರಿಪೇರ್ ಮಾಡಿಕೊಂಡೆ ಅನ್ನೋದನ್ನು ಸಹ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಸಹ ನೀವು ನನ್ನ ಚಾನೆಲ್ನಲ್ಲಿ ಒಂದ್ಸರಿ ವಿಸಿಟ್ ಮಾಡಿದ್ರೆ ನಿಮಗೆ ಆ ವಿಡಿಯೋಸ್ಗಳು ಸಿಗತ್ತೆ. ಮಗುಗೆ ನಾವು ಯಾವ ರೀತಿಯಾದ ಆಹಾರಗಳನ್ನ ಕೊಟ್ಟರು ಮಲ್ಟಿಗ್ರೇನ್ ಸರಿ ಕೊಡೋದನ್ನ ಮಾತ್ರ ಮರಿಬೇಡಿ. ಇದ್ರಿಂದನೇ ತುಂಬಾ ಹೆಲ್ದಿ ಆಗಿರತ್ತೆ. ಮತ್ತೆ ರಾಗಿ ಸರಿ, ಅಕ್ಕಿ ಸರಿ ಇದನ್ನೆಲ್ಲ ಸಪ್ರೇಟ್ ಆಗಿ ಕೊಡೋದಕ್ಕಿಂತ ಈ ರೀತಿಯಾಗಿ ಮಲ್ಟಿಗ್ರೇನ್ ಸರಿನ ಮಾಡ್ಕೊಂಡ್ಬಿಟ್ರೆ ನಮ್ಗೆ ಒನ್ ಟೈಮಿಗೆ ಹೆಲ್ದಿ ಫುಡ್ ಆಗ್ಬಿಡತ್ತೆ. ಟೆನ್ಷನ್ ಇಲ್ದಿರ ನಾವು ಯಾವ್ದಾದ್ರೂ ಟೈಮ್, ಮಕ್ಳು ಯಾವ್ದು ಟೈಮಲ್ಲಿ ತಿನ್ನೋದಕ್ಕೆ ಇಷ್ಟಪಡ್ತಾರೋ ಆ ಟೈಮಲ್ಲಿ ನಾವು ನೋಡ್ಕೊಂಡು ಈ ಮಲ್ಟಿಗ್ರೇನ್ ಸರಿ ಕೊಟ್ರೆ ಅವ್ರಿಗೂ ಕೂಡ ಹೆಲ್ದಿ ಆಗಿರತ್ತೆ. ಮತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ನನ್ಗೊಬ್ರು ಕೇಳಿದ್ರು, ನನ್ ಮಗುಗೆ 1 ವರ್ಷ 5 ತಿಂಗಳು, ಆಲ್ಮೋಸ್ಟ್ 1.5 ವರ್ಷ ಆಗ್ತಾ ಇದೆ. ಆದ್ರೆ ಅವನು ರಾಗಿ ಸರಿ ಬಿಟ್ರೆ ಬೇರೆ ಏನೂ ತಿನ್ನೋದಿಲ್ಲ, ಅನ್ನನ ಮಿದ್ದಿಸಿ ಕೊಟ್ರು ಕೂಡ ತಿನ್ನೋದಿಲ್ಲ, ಬರೀ ಅನ್ನ ತುಪ್ಪ ಕೊಟ್ರು ಕೂಡ ತಿನ್ನೋದಿಲ್ಲ, ಬರೀ ರಾಗಿ ಸರಿ ಅಷ್ಟೇ ತಿಂತಾನೆ. ಏನ್ ಮಾಡ್ಬೇಕು ಮೇಡಮ್ ಪ್ಲೀಸ್ ಹೇಳಿ ಅಂತ ಅನ್ಬಿಟ್ಟು ನಿಜವಾಗ್ಲೂ ನಂಗೆ ಆ ಮೆಸೇಜ್ ನೋಡ್ಬಿಟ್ಟು ತುಂಬಾನೇ ಬೇಜಾರು ಅನ್ನಿಸ್ಬಿಡ್ತು ನನ್ಗೆ.
ಅದಕ್ಕೆ ಹೇಳೋದು, ಒಂದ್ ವರ್ಷದ ಒಳಗಡೆನೆ ಸೊಪ್ಪು, ತರಕಾರಿ, ಫ್ರೂಟ್ಸು ಎಲ್ಲ ಥರದ್ದನ್ನು ನಾವು ಇಂಟ್ರೊಡ್ಯೂಸ್ ಮಾಡ್ಬಿಡ್ಬೇಕು ಮಕ್ಳಿಗೆ. ಯಾವುದೇ ರೀತಿಯಾಗಿ ಪೆಂಡಿಂಗ್ ಇಟ್ಕೊಳಕ್ ಹೋಗ್ಬಾರ್ದು. ಮತ್ತೆ ಮಕ್ಳು ಚ್ಯೂ ಮಾಡಿ ತಿನ್ನೋದು, ಅಗದು ತಿನ್ನೋದನ್ನು ಸಹ ನಾವು ಕಲಿಸ್ಬಿಡ್ಬೇಕು ಮಕ್ಳಿಗೆ. ಇದನ್ನ ಯಾವಾಗ್ಲೂ ನೆನಪಲ್ಲಿ ಇಟ್ಕೊಳ್ಳಿ, ಒಂದ್ ವರ್ಷದ ಒಳಗಡೆನೆ ಕಲಿಸ್ಬೇಕು. ಆಮೇಲೆ ನೀವು ಕಲಿಸ್ತೀರಿ ಅಂತ ಅಂದ್ರೆ ಮಕ್ಳು ಸರಿಯಾಗಿ ತಿನ್ನೋದಿಲ್ಲ. ಆದಷ್ಟು ವರ್ಷದೊಳಗಡೆನೆ ಮಕ್ಳಿಗೆ ತಿನ್ನೋದನ್ನ ಕಲಿಸ್ಬೇಕು, ಸರಿನಾ?
ಹಾಯ್ ಮರ, hi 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 hi
ಅಮ್ಮಗೆ ಮಲ್ಟಿಗ್ರೇನ್ ಸರಿ ತಿನ್ನಿಸ್ಬಿಟ್ಟು ಬೆಡ್ ಮೇಲೆ ಕರ್ಕೊಂಡ್ ಬಂದಿದ್ದೀನಿ ಮಲಗ್ಸೋಣ ಅಂತ.
hi hi.
ನೋಡಿ ಹೇಗ್ ಮಲ್ಕೊಂತಾಳೆ ಅಂತ ಅನ್ಬಿಟ್ಟು. ನಾನು ಸಹ ಅವಳನ್ನ ಮಲಗ್ಸೋದಕ್ಕೆ ಎಷ್ಟ್ ಕಷ್ಟಪಡ್ತೀನಿ. ಎಲ್ಲಾನು ಈಸಿಯಾಗಿ ಯಾವ್ದು ಆಗೋದಿಲ್ಲ, ನಾನು ಸಹ ಕಷ್ಟಪಡ್ತೀನಿ. ನಾನ್ ಕಷ್ಟಪಟ್ಟಾಗ ಯಾವ್ದಾದ್ರೂ ಒಂದ್ ಟಿಪ್ಸ್ ನನ್ಗೆ ಗೊತ್ತಾದ್ರೆ ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ತಾ ಹೋಗ್ತಾ ಇರ್ತೀನಿ ಅಷ್ಟೇ. ಮತ್ತೆ ಫುಡ್ ರೆಸಿಪೀಸ್ಲು ಅಷ್ಟೇ, ಅಮ್ಮಗ್ ನಾನು ಯಾವ ತರ ಮಾಡ್ತಾ ಇದ್ದೀನಿ ಅದನ್ನ ಮಾತ್ರ ನಾನು ಶೇರ್ ಮಾಡ್ತಾ ಇದ್ದೀನಿ.
Hello ಮಾಡು, hello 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 hello
ಸಪ್ರೇಟಾಗಿ ಈ ರೀತಿಯಾಗಿ ಮಾಡ್ಕೊಳ್ಳಿ, ಹಾಗೆ ಮಾಡ್ಕೊಳ್ಳಿ ಅಂತ ನಾನು ಯಾವ್ದು ಸಹ ಹೇಳೋದಿಲ್ಲ. ನಾನು ಅಮ್ಮಗ್ ಏನ್ ಮಾಡ್ತೀನೋ ಅದನ್ನೇ ನಾನು ಅಪ್ಲೋಡ್ ಮಾಡೋದು ಯಾವಾಗ್ಲೂನು.
hello hello.
ಅವಳಿಗೆ ಬೆಡ್ ಮೇಲೆ ಕರ್ಕೊಂಡ್ ಬಂದ್ಬಿಟ್ರೆ ಗೊತ್ತಾಗ್ಬಿಡತ್ತೆ ಅಮ್ಮ ನನ್ನ ಮಲ್ಗ್ಸಕ್ಕೆ ಕರ್ಕೊಂಡ್ ಬಂದಿದ್ದಾರೆ ಅಂತ. ಅವಳು ನನ್ಗಿಂತ ಬ್ರಿಲಿಯಂಟು, ಕೈಗೆ ಸಿಗೋದನ್ನೇ ಇಲ್ಲ, ಫುಲ್ ಬೆಡ್ ಸುತ್ತ ಸುತ್ತಾನೆ ಇರ್ತಾಳೆ ಯಾವಾಗ್ಲೂನು, ನನ್ನನ್ನೇ ಮಲಗಿಸ್ತಾ ಇರ್ತಾಳೆ.
ಬಿದ್ದೋಗ್ತಿಯಲ್ಲಿ.
ಅದಕ್ಕೆ ನಾನೇನ್ ಮಾಡ್ತೀನಿ, ಅವಳಿಗಿಂತ ಮುಂಚೆ ನಾನೇ ಮಲ್ಕೊಂಡ್ಬಿಡ್ತೀನಿ. ಅವಾಗ ಏನ್ ಮಾಡ್ತಾಳೆ, ಸ್ವಲ್ಪ ಆಟ ಆಡಿದೆಲ್ಲ ಆದ್ಮೇಲೆ ನನ್ನ ಹತ್ರ ಓಡ್ ಬರ್ತಾಳೆ. ಸೊ ಅದಕ್ಕೋಸ್ಕರ ಆ ಟೈಮಿಗೋಸ್ಕರ ವೇಟ್ ಮಾಡ್ತಾ ಇರ್ತೀನಿ ನಾನು ಮೊದ್ಲು. ನೋಡಿ ಬಂದ್ಲು, ಬಂದ್ಬಿಟ್ಟು ಈಗ ನನ್ನ ತಲೆನೆಲ್ಲ ಹಿಡ್ಕೊಂಡು ಜುಟ್ಟೆಲ್ಲ ಎಳಿತಾ ಇದ್ದಾಳೆ. ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ ಅಂದ್ಬಿಟ್ಟು ಕಾನ್ಸಂಟ್ರೇಷನ್ ಎಲ್ಲ ಅಲ್ಲೋಗ್ಬಿಡ್ತು. ನೋಡಿ ನನ್ನ ಹತ್ರ ಬಂದ್ರೆ ಮೊದ್ಲಿಗೆ ನನ್ ಕೂದಲೆಲ್ಲ ಎಳಿಬೇಕು ಅವಳು. ಕೂದಲೆಲ್ಲ ಎಳ್ದು ಸಮಾಧಾನ ಆದ್ಮೇಲೆ ಸ್ವಲ್ಪ ಹಾಗೆ ಹೀಗೆ ಮುದ್ ಮಾಡಕ್ ಸ್ಟಾರ್ಟ್ ಮಾಡ್ತಾಳೆ, ನನ್ಗೆ ಮುದ್ ಮಾಡಕ್ ಸ್ಟಾರ್ಟ್ ಮಾಡ್ತಾಳೆ ಅವಳು. ಆಮೇಲೆ ಸ್ವಲ್ಪ ಸ್ವಲ್ಪನೇ ಅವಳ ಜೊತೆ ಮಾತಾಡ್ಸ್ತಾ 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 ಅವಳ ಕಾನ್ಸಂಟ್ರೇಷನ್ ಎಲ್ಲ ಬೇರೆ ಕಡೆ ಇರೋದನ್ನೆಲ್ಲ ತೆಗೆದ್ಬಿಡ್ತೀನಿ. ಆಮೇಲೆ ಅವಳು ಆ ಹೂ ಆ ಹೂ ಅಂತಾನೆ ಇರ್ತಾಳೆ, ನಾನು ಮಾತಾಡಿಸ್ತಾನೆ ಇರ್ತೀನಿ ಅವಳನ್ನ. ಹಾಗೆ ಎತ್ಕೊಂಡು ತೊಡೆ ಮೇಲೆ ಹಾಕೊಂಡು ಏನಾದ್ರೂ ಹಾಲು ಕುಡಿಯೋಂಗಿದ್ರೆ ಹಾಗೆ ಫೀಡ್ ಮಾಡಿಸ್ಕೊಂಡು ಮಲಗಿಸ್ಬಿಡ್ತೀನಿ ಅವಳನ್ನ. ನೋಡಿ ಹೀಗೆ ಮಲಗಿಸೋದು ದಿನ ಅಮ್ಮನ. ನಿಮ್ಗೇನಾದ್ರೂ ಮಲಗ್ಸೋದಕ್ಕೆ ಟಿಪ್ಸ್ ಏನಾದ್ರೂ ಗೊತ್ತಿದ್ರೆ ಖಂಡಿತವಾಗ್ಲೂ ನಂಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ, ನಾನು ಕೂಡ ಟ್ರೈ ಮಾಡ್ತೀನಿ. ನೈಟಲ್ಲಿ ತುಂಬಾ ಚೆನ್ನಾಗಿ ಮಲ್ಕೊಂತಾಳೆ, ಡೇ ಟೈಮಲ್ಲಿ ಮಲ್ಗೋದಿಲ್ಲ. ನಾನು ಏನಂತ ಅಂದ್ರೆ ಬ್ರೇಕ್ಫಾಸ್ಟ್ ಮಾಡಾದ್ಮೇಲೆ 1 ಅವರ್ ಮಲಗಬೇಕು ಅವಳು ಅಂತ ಅಂದ್ಬಿಟ್ಟು ಅದನ್ನ ರೂಢಿ ಮಾಡ್ತಾ ಇದ್ದೀನಿ. ಆದ್ರೆ ಅವಳು ಮಲ್ಗೋದಿಲ್ಲ, ಗೊತ್ತಾಗ್ಬಿಡುತ್ತೆ ಅವಳಿಗೆ ಅಮ್ಮ ಮಲಗಿಸ್ತಾ ಇದ್ದಾರೆ ಅಂತ, ಅದಕ್ಕೆ ಅವಳು ಮಲ್ಗೋದಿಲ್ಲ. ಆದ್ರೂ ನಾನು ಸಹ ಬಿಡೋದಿಲ್ಲ, ಮಲಗಿಸ್ತೀನಿ, ಏನೋ ಒಂದ್ ಕಷ್ಟ ಬಿದ್ದು ಮಲಗಿಸ್ತೀನಿ. ಮತ್ತೆ ಈವ್ನಿಂಗ್ 1 ಅವರ್ ಮಲಗಿಸ್ತೀನಿ ಅಷ್ಟೇ ಬೆಳಗ್ಗೆ ಟೈಮಲ್ಲಿ. ಮತ್ತೆ ನೈಟ್ ಟೈಮಲ್ಲಿ ಅವಳು ಫುಲ್ ನೈಟ್ ಫುಲ್ ಮಲಗ್ತಾಳೆ, ತೊಂದರೆ ಇಲ್ಲ. ಮಧ್ಯ ಮಧ್ಯದಲ್ಲಿ ಎದ್ದೊಳ್ತಾಳೆ, ಎದ್ದಾಗ ಫೀಡ್ ಮಾಡ್ತೀನಿ, ಆಮೇಲೆ ಮತ್ತೆ ಮಲಗ್ಬಿಡ್ತಾಳೆ, ತೊಂದರೆ ಏನೂ ಕೊಡೋದಿಲ್ಲ. ಬೆಳಿಗ್ಗೆ ಹೊತ್ತು 1 ಅವರ್ ಮಲಗ್ತಾಳೆ, ಬ್ರೇಕ್ಫಾಸ್ಟ್ ಆದ್ಮೇಲೆ 1 ಅವರ್, ಮತ್ತೆ ಈವ್ನಿಂಗ್ ಸ್ನ್ಯಾಕ್ಸ್ ಟೈಮ್ ಆದ್ಮೇಲೆ 1 ಅವರ್ ಮಲ್ಕೊಂತಾಳೆ.
ನಾನು ಅವಳು ಮಲ್ಕೊಂಡಿರೋ ಟೈಮಲ್ಲೇ ಯಾವಾಗಲೂ ನೇಲ್ಸ್ ಕಟ್ ಮಾಡೋದು. ನಾನು ಅವಳಿಗೆ 1 ಮಂತಿಂದನೂ ನೇಲ್ಸ್ ಕಟ್ ಮಾಡ್ತಾ ಇದ್ದೀನಿ. ಮತ್ತು ನಾನು ಯೂಸ್ ಮಾಡ್ತಾ ಇರೋ ನೇಲ್ ಕಟರ್ ಬಂದು ಬೇಬಿ ಹಗ್ದು. ಇದನ್ನು ನಾನು ಫಸ್ಟ್ ಟ್ರೈಯಲ್ಲಿ ಆರ್ಡರ್ ಮಾಡ್ಕೊಂಡಿರೋದು. ಅವಾಗಿಂದನೂ ಇದೇ ನೇಲ್ ಕಟರ್ ಯೂಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ, ನೋ ಪ್ರಾಬ್ಲಮ್. ಮತ್ತು ಇನ್ನೊಂದು ವಿಷಯ ಏನಂತ ಅಂದರೆ, ಈ ರೀತಿಯಾಗಿ ನೇಲ್ಸ್ ಕಟ್ ಮಾಡಬೇಕಾದ್ರೆ ಮಕ್ಕಳಿಗೆ ತುಂಬ ಡೀಪಾಗಿ ಕಟ್ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ನೇಲ್ಸ್ ಹಾಗೆ ಇದ್ರೂ ಪರವಾಗಿಲ್ಲ, ತುಂಬ ಡೀಪಾಗಿ ಕಟ್ ಮಾಡೋಕೆ ಹೋದ್ರೆ ಏನಾಗ್ಬಿಡತ್ತೆ ಅಂದರೆ ಅವ್ರಿಗೆ ಪೇನ್ ಆಗುತ್ತೆ. ನಾವೇ ತುಂಬ ಡೀಪಾಗಿ ಕಟ್ ಮಾಡ್ಕೊಂಡ್ರೆ ಪೇನ್ ಆಗಲ್ವಾ, ಅದೇ ರೀತಿ ಅವ್ರಿಗೂ ಪೇನ್ ಆಗುತ್ತೆ. ಮತ್ತು ಏನಾದರೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಬ್ಲಡ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ತುಂಬ ಡೀಪಾಗಿ ಕಟ್ ಮಾಡೋದೇನು ಬೇಡ. ಮತ್ತು ನೀವೇನಾದರೂ ನೇಲ್ಸ್ ಕಟ್ ಮಾಡ್ತಿದ್ದೀರಾ ಅಂದರೆ ಈ ಥರ ಒಂದು ನ್ಯಾಪ್ಕಿನ್ ಕೆಳಗಡೆ ಇಟ್ಕೊಂಡು ಕಟ್ ಮಾಡಿ, ಪರವಾಗಿಲ್ಲ, ನೋ ಪ್ರಾಬ್ಲಮ್. ನೇಲ್ಸ್ ಎಲ್ಲ ಏನಾದರೂ ಕಟ್ ಮಾಡಿದ್ರೆ ಅದ್ರ ಮೇಲೆ ಬೀಳತ್ತೆ, ಆಮೇಲೆ ಹೊರಗಡೆ ತೊಗೊಂಡು ಹೋಗ್ಬಿಟ್ಟು ಹಾಕ್ಬೋದು ನಾವು. ಅದಕ್ಕೋಸ್ಕರ ನಾವು ಹೊರಗಡೆ ಕೂರಿಸ್ಕೊಂಡು ಅವ್ರು ಎಚ್ಚರವಾಗಿರೋ ಟೈಮಲ್ಲಿ ಕಟ್ ಮಾಡೋಕೆ ಹೋಗಬೇಡಿ. ಅವ್ರು ಈ ರೀತಿಯಾಗಿ ನಿದ್ರೆ ಮಾಡ್ತಾ ಇರ್ತಾರಲ್ಲ, ಅದೇ ಟೈಮಲ್ಲಿ ಕಟ್ ಮಾಡಿದ್ರೆ ನೋಡಿ ತುಂಬಾನೇ ಒಳ್ಳೇದು. ನೀವು ಏನು ಮಾಡಿದ್ರು ಪಾಪ ಅವ್ರು ಎದ್ದು ಹಠ ಮಾಡೋದಾಗ್ಲಿ ಏನು ಮಾಡೋದಿಲ್ಲ. ಅಮ್ಮನ ಅಂತೂ ಎದ್ದಿರೋ ಟೈಮಲ್ಲಿ ನಿಜವಾಗ್ಲೂ ನಾನು ಒಂದ್ 2-3 ಸರಿ ಟ್ರೈ ಮಾಡಿದ್ದೀನಿ, ದೊಡ್ಡೋಳಾಗಿದ್ದಾಳೆ ಅಲ್ವಾ ಹಾಗೆ ಕಟ್ ಮಾಡ್ಬಿಡೋಣ ಅಂತ. ಆದ್ರೆ ಆಗೋದೇ ಇಲ್ಲ, ಎಳೆದ್ ಬಿಡ್ತಾರೆ ಮಕ್ಳು. ನಾವ್ ಈ ರೀತಿ ಕಟ್ ಮಾಡ್ಬೇಕಾದ್ರೆ ಏನಾದ್ರೂ ಬೆರಳು ಎಳೆದ್ ಬಿಟ್ರೆ ಮತ್ತೆ ಉಗುರು ಫುಲ್ ಬಂದ್ಬಿಡತ್ತೆ. ಅದಕ್ಕೋಸ್ಕರ ಮಲ್ಕೊಂಡಿರ್ಬೇಕಂದ್ರೇನೆ ನೇಲ್ಸ್ ಕಟ್ ಮಾಡಿ. ನಾನು ಯಾವಾಗ್ಲೂ ಅಷ್ಟೇ, ಅವಳು ಮಗು ಇರ್ಬೇಕಂದ್ರೂ ನಾನು ಈ ರೀತಿಯಾಗೇನೆ ನಾನು ನೇಲ್ಸ್ ಕಟ್ ಮಾಡ್ತಾ ಇರೋದು. ಮತ್ತೆ ಇನ್ನೊಂದೇನಂದ್ರೆ ನನ್ನ ಮಗನ್ಗೂ ಸಹ ಸೇಮ್, ನಾನು ಇದೇ ರೀತಿಯಾಗಿ ಮಲ್ಗಿರೋವಾಗ್ಲೇನೆ ನೇಲ್ಸ್ ಕಟ್ ಮಾಡೋದು. ನಿಮ್ಗೇನಾದ್ರೂ ಅಭ್ಯಾಸ ಇತ್ತು ಅಂದ್ರೆ ಪರವಾಗಿಲ್ಲ, ಆದ್ರೆ ಯಾರಿಗಾದ್ರೂ ಅಭ್ಯಾಸ ಇಲ್ಲ ಅಂತ ಅಂದ್ರೆ ಈ ರೀತಿಯಾಗಿ ಒಂದ್ ಕೆಳಗಡೆ ಒಂದ್ ನ್ಯಾಪ್ಕಿನ್ ಹಾಕೊಂಡ್ಬಿಟ್ಟು ಮಲ್ಕೊಂಡಿರೋ ಟೈಮಲ್ಲಿ ನೇಲ್ಸ್ ಕಟ್ ಮಾಡ್ಕೊಳ್ಳಿ, ಸರಿನಾ? ಮಗು ಆದ್ಮೇಲೆ ಹೇರ್ ಫಾಲ್ ಎಲ್ಲ ಜಾಸ್ತಿನೇ ಆಗ್ಬಿಡತ್ತೆ. ಅದಕ್ಕೋಸ್ಕರ ನಾನು ಸಹ ಏನಾದ್ರೂ hairpack ಮಾಡ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೆ. ಆದ್ರೆ ನಮ್ಮಮ್ಮ ಹೇಳ್ತಾ ಇದ್ರು, ನೀನ್ ಒಂದ್ ವರ್ಷ ತನಕ ನೀನ್ ಯಾವ್ದೇ ರೀತಿಯಾಗಿ hairpack ಆಗ್ಲಿ ಸ್ಕಿನ್ ಕೇರ್ ಆಗ್ಲಿ ಆ ಥರದ್ ಏನು ಮಾಡೋ ಹಾಗಿಲ್ಲ ಅಂತ ಸ್ಟ್ರಿಕ್ಟ್ ಆಗಿ ಹೇಳ್ಬಿಡ್ತಾ ಇದ್ರು. ಸೊ ಅದಕ್ಕೆ ಈಗ ಒಂದ್ ವರ್ಷ ಆಗಿದೆ ಅಲ್ವಾ, ಅದಕ್ಕೆ ಸ್ವಲ್ಪ ಹೇರ್ ಕಡೆನೂ ಗಮನ ಕೊಡೋಣ ಅಂತ ಹೇಳ್ಬಿಟ್ಟು ಒಂದು hairpack ಮಾಡ್ಕೊಳ್ಳೋಣ ಅಂತ ಅನ್ಕೊಂತಾ ಇದ್ದೀನಿ. ಇವತ್ ನಾನು ತುಂಬಾ ಸಿಂಪಲ್ ಆಗಿರೋ hairpack ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ತಗೊಳ್ತಾ ಇಲ್ಲ. ನಾನಿಲ್ಲಿ 1 ಸ್ಪೂನ್ ಮೆಂತ್ಯನ ನಾನು ಆಲ್ರೆಡಿ ನೈಟಲ್ಲೇ ನೆನೆಯಕ್ಕೆ ಹಾಕೊಂಡಿದ್ದೆ. ಸೊ ಚೆನ್ನಾಗಿ ನೆಂದಿದೆ. ಮತ್ತೆ ನಾನಿಲ್ಲಿ ನಾಟಿದು ಕರ್ಬೇವಿನ ಸೊಪ್ಪು ತಗೊಂಡಿದ್ದೀನಿ. ಮತ್ತೆ ನಮ್ಮನೇಲಿ ಮೆಹಂದಿ ಗಿಡ ಇರೋದ್ರಿಂದ ಒಂದ್ 4 ರೆಕ್ಕೆ ಮೆಹಂದಿ ಗಿಡದ್ದು ರೆಕ್ಕೆನೂ ತಗೊಂಡಿದ್ದೀನಿ. ಮತ್ತೆ ಒಂದ್ ಚಿಕ್ಕ ದಾಸವಾಳ ತಗೊಂಡಿದ್ದೀನಿ ಸಾಕು ಅಂತ ಅನ್ಬಿಟ್ಟು. ಈಗ ಇದನ್ನೆಲ್ಲ ನಾನೇನ್ ಮಾಡ್ತೀನಿ, ಒಂದು ಚಿಕ್ಕ ಜಾರ್ ಅದಕ್ಕೋಸ್ಕರನೇ ಅಂತ ಇಟ್ಕೊಂಡಿದ್ದೀನಿ ನಾನು, hairpack ಮಾಡ್ಕೊಳ್ಳೋದಕ್ಕೆ ಅಂತಾನೆ ನಾನು ಒಂದ್ ಜಾರ್ನ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಅದನ್ನ ನಾನು ಮನೆಗೆ ಅಡ್ಗೆ ಮಾಡೋದಕ್ಕೆಲ್ಲ ಯೂಸ್ ಮಾಡೋದಿಲ್ಲ, ಅದಕ್ಕೆ ಸಪ್ರೇಟ್ ಆಗಿ ಇಟ್ಕೊಂಡಿದ್ದೀನಿ.
ಈಗ ಇದೆಲ್ಲ ಇಂಗ್ರೀಡಿಯೆಂಟ್ಸು ನಾನು ಜಾರಲ್ಲಿ ಹಾಕೊಂಡ್ಬಿಟ್ಟು ನುಣ್ಣಗೆ ರುಬ್ಕೊಂಡ್ಬಿಡ್ತೀನಿ. ಅದು ನೀರು ಸ್ವಲ್ಪ ಜಾಸ್ತಿ ಆಗ್ಬಿಡತ್ತೆ ಅಂತ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಫಸ್ಟ್ ಚೆನ್ನಾಗಿ ರುಬ್ಬಿಟ್ಟು ಅದಾದ್ಮೇಲೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಅದ್ರ ನೀರನ್ನು ಹಾಕೋಣ ಅಂತ ಅಂದ್ಬಿಟ್ಟು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದೆಲ್ಲಾನು ಸ್ವಲ್ಪ ಬಿಡಿಸಿ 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 ಹಾಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಮತ್ತೆ ಮೆಹಂದಿ ಸೊಪ್ಪನ್ನ ನಾನು ತೆಗ್ದು ಹಾಕೊಳ್ತಾ ಇದ್ದೀನಿ. ನೀವು ಯಾವುದೇ ರೀತಿಯಾದ hairpack ಮಾಡ್ಕೊಂಡ್ರು ಸಹ ಬ್ಯಾಲೆನ್ಸ್ಡ್ ಆಗಿ ಮಾಡ್ಕೋಬೇಕು. ಹೇಗೆ ಅಂತ ಅಂತಂದ್ರೆ ಕೆಲವೊಂದು hairpack ಮಾಡ್ಕೊಂಡಾಗ ತುಂಬಾ ಹೀಟ್ ಆಗ್ಬಿಡತ್ತೆ, ಇಲ್ಲಾಂದ್ರೆ ತುಂಬಾ ಕೋಲ್ಡ್ ಆಗ್ಬಿಡತ್ತೆ. ಆದ್ರಿಂದ ನೀವು ತಗೊಳ್ಳೋ ಇಂಗ್ರೀಡಿಯೆಂಟ್ಸ್ ಹೇಗಿರ್ಬೇಕು ಅಂತ ಅಂದ್ರೆ ಈ ಕಡೆ ಹೀಟು ಆಗ್ಬಾರ್ದು ಮತ್ತೆ ಕೋಲ್ಡು ಆಗ್ಬಾರ್ದು. ಆ ರೀತಿಯಾಗಿ ನೀವು ಇಂಗ್ರೀಡಿಯೆಂಟ್ಸ್ನ ತಗೋಬೇಕಾಗತ್ತೆ. ಹೇಗೆ ಅಂದ್ರೆ ನಾನಿಲ್ಲಿ ಮೆಂತ್ಯ ಮತ್ತೆ ಇಲ್ಲಿ ಮೆಹಂದಿ ಬಂದ್ಬಿಟ್ಟು ಕೋಲ್ಡ್ ಆಗತ್ತೆ, ಮತ್ತೆ ಕರ್ಬೇವಿನ ಸೊಪ್ಪು ಹೀಟ್ ಆಗತ್ತೆ. ಸೊ ಅದೆರಡು ಬ್ಯಾಲೆನ್ಸ್ಡ್ ಆಗಿ ಇರ್ಲಿ ಅನ್ನೋದಕ್ಕೋಸ್ಕರ ಇದಿಷ್ಟನ್ನ ನಾನು ತಗೊಂಡಿದ್ದೀನಿ. ಯಾವಾಗ್ಲೂ ಇದೇ ರೀತಿಯಾಗಿ ಯೋಚನೆ ಮಾಡ್ಕೊಂಡು ನೀವು ಇಂಗ್ರೀಡಿಯೆಂಟ್ಸ್ನ ತಗೊಳ್ಬೇಕಾಗತ್ತೆ. ನಾನು ತುಂಬಾ ಡಿಫ್ರೆಂಟ್ ಟೈಪಲ್ಲಿ hairpack ಮಾಡ್ತಾ ಇರ್ತೀನಿ. ನಾನು ಹಾಕೊಳ್ಳೋವಾಗೆಲ್ಲ ಖಂಡಿತವಾಗ್ಲೂ ನಿಮ್ಗೆ ತೋರಿಸ್ಕೊಡ್ತೀನಿ ಯಾವ ರೀತಿಯಾಗಿ hairpack ಮಾಡ್ಕೊಂಡೆ ಅಂತ ಅಂದ್ಬಿಟ್ಟು. ನೋಡಿ, ಈ ರೀತಿಯಾಗಿ ನುಣ್ಣಗೆ ರುಬ್ಕೋಬೇಕು. ತುಂಬಾ ತರ್ತರಿಯಾಗೆಲ್ಲ ರುಬ್ಕೋಬಾರ್ದು, ನುಣ್ಣಗೆ ರುಬ್ಕೋಬೇಕು. ತುಂಬಾ ಚೆನ್ನಾಗಾಗಿದೆ ನೋಡಿ. ಈಗ ಇದನ್ನ ನಾನು ಏನ್ ಮಾಡ್ತೀನಿ, ನನ್ಗೆ ಎಷ್ಟು ಬೇಕೋ ಅಷ್ಟನ್ನ ತಗೊಂಡು ಮಿಕ್ಕಿದ್ದನ್ನ ನಾನು ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ. ನೆಕ್ಸ್ಟ್ ಒಂದು 2-3 ಡೇಸ್ ಆದ್ಮೇಲೆ ಮತ್ತೆ ಇದನ್ನೇ ಅಪ್ಲೈ ಮಾಡ್ಕೊಂಡು ಸ್ನಾನ ಮಾಡ್ಕೊಳ್ತೀನಿ. ಇಲ್ಲ ಅಂತ ಅಂದ್ರೆ ನಮ್ಮ ಹಸ್ಬೆಂಡ್ ಯೂಸ್ ಮಾಡ್ತಾರೆ. ಇಷ್ಟು ನಾನು ಹಾಕೊಳ್ಳೋದು ಬೇಡ ಅಂತ ಹೇಳಿ ಒಂದು ಅರ್ಧನ ನಾನು ಫ್ರಿಜ್ಜಲ್ಲಿ ಎತ್ತಿಡ್ತಾ ಇದ್ದೀನಿ. ಮತ್ತೆ ಈ ಹೇರ್ ಪ್ಯಾಕ್ನ ಒಂದ್ ವರ್ಷ ಆದ್ಮೇಲೆನೆ ಯೂಸ್ ಮಾಡಿ, ಅದಕ್ಕೆ ಮುಂಚೆ ಯೂಸ್ ಮಾಡಕ್ ಹೋಗ್ಬೇಡಿ. ಏನಾದ್ರೂ ಕೋಲ್ಡ್ ಏನಾದ್ರೂ ಆದ್ರೆ ಸುಮ್ನೆ ಮಗುಗೂ ಕೂಡ ಎಫೆಕ್ಟ್ ಆಗತ್ತಲ್ವಾ, ಅದಕ್ಕೋಸ್ಕರ ಮಾಡಕ್ ಹೋಗ್ಬೇಡಿ. ಒಂದ್ ವರ್ಷ ಆದ್ಮೇಲೆ ಯೂಸ್ ಮಾಡಿ, ಪರವಾಗಿಲ್ಲ. ಮತ್ತೆ ನೀವೇನಾದ್ರೂ ತುಂಬಾ ಸೆನ್ಸಿಟಿವ್ ಇದ್ದೀರಾ ಅಂತ ಅಂದ್ರೆ ಸ್ಕ್ಯಾಲ್ಪ್ಗೆ ಹಾಕಕ್ ಹೋಗ್ಬೇಡಿ, ಕೂದ್ಲಿಗೆ ಹಾಕೊಳ್ಳಿ, ಚೆನ್ನಾಗಿರತ್ತೆ. ಮತ್ತೆ ನಾನಿಲ್ಲಿ ಹೇರ್ ಗ್ರೋತ್ಗೋಸ್ಕರನು ನಾನು hairpack ಮಾಡ್ತೀನಿ, ಮತ್ತೆ ಕೂದಲು ಚೆನ್ನಾಗಿರ್ಲಿ ಅನ್ನೋದಕ್ಕೋಸ್ಕರನು hairpack ಮಾಡ್ತಾ ಇರ್ತೀನಿ. ನನ್ಗೆ hairpack ಮಾಡ್ಕೊಳ್ಳೋದು ಮೊದ್ಲಿಂದನೂ ಅಭ್ಯಾಸ ಇರೋದ್ರಿಂದ ನನ್ಗೇನು ತೊಂದರೆ ಆಗೋದಿಲ್ಲ. ನಾನು ಏನ್ ಮಾಡ್ಕೊಳ್ತಾ ಇದ್ದೀನಿ ಅನ್ನೋದನ್ನ ನಿಮ್ಗೂ ಸಹ ನಾನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದ್ರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ, ಏನು ತೊಂದರೆ ಆಗೋದಿಲ್ಲ, ಸರಿನಾ? ಮತ್ತೆ ನಾನಿಲ್ಲಿ ನುಗ್ಗೆಕಾಯಿ ಸಾಂಬಾರ್ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ನಾನು ಬೇಳೆ, ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಕುಕ್ಕರ್ ಇಟ್ಟಿದ್ದೀನಿ. ಅಮ್ಮುಗೆ ನಾನು ಸಪ್ರೇಟಾಗಿ ತಗೊಳ್ಬೇಕಲ್ಲ, ಅದಕ್ಕೋಸ್ಕರ ನಾನು ಮೊದಲಿಗೆ ಈ ರೀತಿಯಾಗಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ನಾನು ತುಂಬಾ ಸಾರಿ ನಾನು ವಿಡಿಯೋದಲ್ಲಿ ತೋರಿಸಿರೋದ್ರಿಂದ ಮತ್ತೆ ನಾನು ಇದನ್ನ ವಿಡಿಯೋ ಮಾಡ್ಕೊಳ್ಳೋದಿಕ್ಕೆ ಹೋಗ್ಲಿಲ್ಲ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅಮ್ಮಗೆ ನಾನು ಸಪ್ರೇಟಾಗಿ ಎತ್ತಿಟ್ಕೊಂಡ್ಬಿಡ್ತೀನಿ. ಇದಾದ ನಂತರ ನುಗ್ಗೆಕಾಯಿನ ಸಪ್ರೇಟಾಗಿ ಬೇಯಿಸ್ಕೊಂಡಿರ್ತೀನಿ. ನುಗ್ಗೆಕಾಯಿನ ಸಪ್ರೇಟಾಗಿ ಒಗ್ಗರಣೆ ಮಾಡಿಕೊಂಡು ಅದ್ರ ಜೊತೆಗೇನೆ ಖಾರನೂ ಬೇಯಿಸ್ಕೊಂಡು ಇಟ್ಕೊಂಡಿರ್ತೀನಿ. ಅಮ್ಮಗೋಸ್ಕರ ನಾನು ಇದನ್ನ ಎತ್ತಿಟ್ಕೊಂಡಿದ ನಂತರ ನೋಡಿ ಈ ರೀತಿಯಾಗಿ ಸಪ್ರೇಟಾಗಿ ಖಾರ ಬೇಯಿಸ್ಕೊಂಡಿರ್ತೀನಲ್ಲ, ಇದನ್ನ ಬೇಳೆ ಜೊತೆಗೆ ಆ್ಯಡ್ ಮಾಡ್ಕೊಳ್ತೀನಿ.
ಇದ್ರ ಮೇಲೆ ಇರೋ ತಿಳಿ ನೀರನ್ನ ಸಹ ನಾನು ಇದ್ರೊಳಗಡೆ ಹಾಕೊಂತ ಇದ್ದೀನಿ. ಯಾಕಂದ್ರೆ ಅಮ್ಮಗೆ ಸ್ವಲ್ಪ ಗಟ್ಟಿಯಾಗಿರೋಂಥ ಬೇಳೆ ರಸನ ತಗೊಳ್ಳೋಣ ಅಂತ. ನಮ್ಮ ಹಸ್ಬೆಂಡ್ ಸ್ವಲ್ಪ ತೆಳ್ಳಗೆ ಸಾಂಬಾರ್ ಮಾಡು ಅಂತ ಹೇಳಿದ್ರು. ಅವ್ರು ಹೇಳಿದ್ದಕ್ಕೂ ನಾನು ಮಾಡಿದ್ದಕ್ಕೂ ಸ್ವಲ್ಪ ತುಂಬಾನೇ ತೆಳ್ಳ ಆಗೋಯ್ತು. ನೋಡಿ, ಈ ರೀತಿಯಾಗಿ ನಾನು ಅಮ್ಮಗೆ ಸಪ್ರೇಟಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ. ಬೇಳೆ ಸಾಂಬಾರ್ ಜೊತೆ ಅಮ್ಮಗೆ ರೈಸ್ ಜೊತೆ ಮಿಕ್ಸ್ ಮಾಡಿಬಿಟ್ಟು ಅವಳಿಗೆ ಇವತ್ತು ತಿನ್ನಿಸ್ತೀನಿ ನಾನು. ಮತ್ತೆ ನೈಟ್ಗೂ ಸಹ ನಾನು ಬೇರೆ ಏನು ಮಾಡ್ಕೊಳ್ಳೋದಿಲ್ಲ, ಇದನ್ನೇ ಈ ಸಾಂಬಾರಲ್ಲೇ ರೈಸ್ ಜೊತೆ ತಿನ್ನಿಸ್ಬಿಡ್ತೀನಿ. ಸ್ನ್ಯಾಕ್ಸ್ಗೆ ಯಾವುದಾದ್ರೂ ಒಂದು ಫ್ರೂಟ್ನ ನಾನು ಅವಳಿಗೆ ಕೊಡ್ತೀನಿ. ಬನಾನಾ, ಆ್ಯಪಲ್ಲು, ಸಪೋಟ, ಪಪ್ಪಾಯ ಯಾವುದಾದ್ರೂ ಒಂದು ಫ್ರೂಟ್ನ ನಾನು ಅವಳಿಗೆ ಕೊಡ್ತೀನಿ. ನೋಡಿ, ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಇದನ್ನ ರೈಸ್ ಜೊತೆ ಮಿಕ್ಸ್ ಮಾಡಿ ಕೊಟ್ರೆ ಅಮ್ಮು ತುಂಬಾ ಇಷ್ಟಪಟ್ಕೊಂಡು ತಿಂತಾಳೆ. ಇದಾದ ನಂತರ ನಾನು ಚೆನ್ನಾಗಿ ಖಾರ ಎಲ್ಲ ಬೆಂದಿತ್ತು, ನುಗ್ಗೆಕಾಯಿ ಖಾರ ಎಲ್ಲ ಚೆನ್ನಾಗಿ ಬೆಂದಿದ ನಂತರ ನಾನು ಇದನ್ನ ಸಾಂಬಾರಿಗೆ ಆ್ಯಡ್ ಮಾಡಿಬಿಟ್ಟು ಒಂದು ಕುದಿ ಬರ್ಸ್ಕೊತೀನಿ. ಒಂದು ಕುದಿ ಬಂದಿದ ನಂತರ ನಾನು ಸ್ಟವ್ ಆಫ್ ಮಾಡ್ಕೊತೀನಿ. ಜಾಸ್ತಿ ಕುದಿಸೋದಿಲ್ಲ, ಯಾಕೆ ಅಂದರೆ ಇದು ಆಲ್ರೆಡಿ ಬೆಂದಿರೋದ್ರಿಂದ ಜಾಸ್ತಿ ನಂಗೆ ಕುದಿಸೋದಿಕ್ಕೆ ಹೋಗೋದಿಲ್ಲ. ಎಲ್ಲ ಬೇಳೆ ಜೊತೆ ಚೆನ್ನಾಗಿ ಮಿಕ್ಸ್ ಆಗಲಿ ಅನ್ನೋದಕ್ಕೋಸ್ಕರ ಒಂದು ಕುದಿ ಬರ್ಸ್ಕೊತೀನಿ ಅಷ್ಟೇ. ಒಂದು ಕುದಿ ಬರ್ಸ್ಕೊಂಡ್ರೆ ನನಗೆ ಬೇಳೆ ಸಾಂಬಾರು ರೆಡಿಯಾಗಿ ಹೋಗ್ಬಿಡುತ್ತೆ. ಇದಾದ ನಂತರ ನಾವು ಸ್ವಲ್ಪ ಉಪ್ಪನ್ನ ಚೆಕ್ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂದರೆ ನಾವು ಕುಕ್ಕರ್ ಇಡೋ ಟೈಮಲ್ಲಿ ಉಪ್ಪನ್ನ ನಾವು ಕಡಿಮೆ ಹಾಕೊಂಡಿರ್ತೀವಲ್ವಾ ಅಮ್ಮಗೋಸ್ಕರ ಅಂತ. ಅದಕ್ಕೋಸ್ಕರ ನಾನು ಲಾಸ್ಟಲ್ಲಿ ಒಂದ್ಸರಿ ಉಪ್ಪನ್ನ ಚೆಕ್ ಮಾಡಿಕೊಂಡು ಹಾಕೊಳ್ತೀನಿ. ನಂತರ ನಾನಿಲ್ಲಿ ಅಮ್ಮಗೋಸ್ಕರ ರೈಸ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ರೈಸ್ನ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಬೇಕು. ಮ್ಯಾಶ್ ಮಾಡ್ಕೊಂಡಿದ ನಂತರ ನಾನು ಸಾಂಬಾರು ಹಾಕೊಳ್ತಾ ಇದ್ದೀನಿ. ಅಮ್ಮಗೆ ಚ್ಯೂ ಮಾಡೋದು ಅಭ್ಯಾಸ ಆಗಿರೋದ್ರಿಂದ ನಾನು ಜಾಸ್ತಿನೂ ಮ್ಯಾಶ್ ಮಾಡೋದಿಲ್ಲ, ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಾನು ಬೇಳೆ ರಸ ಜೊತೆ ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕೊಂಡು ಅಮ್ಮಗೆ ತಿನ್ನಿಸ್ತೀನಿ. ಇಲ್ಲೇ ನಾನು ಜಾಸ್ತಿ ಮಿಕ್ಸ್ ಮಾಡ್ಕೊಳ್ಳೋದಿಕ್ಕೆ ಹೋಗೋದಿಲ್ಲ, ಯಾಕೆ ಅಂದ್ರೆ ಅವಳು ತಿನ್ಸೋವಾಗ್ಲೇ ನಾನಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿನ್ನಿಸ್ತೀನಿ. ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ನಾನು ನಿಮ್ಗೆ ತೋರ್ಸೋದಕ್ಕೋಸ್ಕರನೇ ನಾನು ಇಲ್ಲಿ ಜಾಸ್ತಿ ಮ್ಯಾಶ್ ಮಾಡ್ತಾ ಇದ್ದೀನಿ ಅವಳಿಗೆ. ಈಗ ಅಮ್ಮು ಅಗ್ಯೋದ್ ಕಲ್ತಿರೋದ್ರಿಂದ ತೊಂದರೆ ಇಲ್ಲ, ತಿನ್ಕೊಂತಾಳೆ. ನೋಡಿ, ಅಮ್ಮಗ್ ತಿನ್ನಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ನನ್ನ ಮಗನ್ಗೂ ತಿನ್ಸೋಣ ಅಂತ ಪ್ಲೇಟಲ್ಲಿ ಹಾಕೊಂಡ್ ಬಂದಿದ್ದೀನಿ. ರೈಸ್ ಎಲ್ಲ ಮಿಕ್ಸ್ ಮಾಡಿ ಸ್ಪೂನ್ ಹಾಕಿ ಕೊಟ್ಟಿದ್ದೀನಿ. ಆದ್ರೂ ನನ್ನ ಮಗ ನಾನು ತಿನ್ನಲ್ಲ ನಾನು ತಿನ್ನಲ್ಲ ಅಂತ ಹಠ ಮಾಡ್ತಾನೆ ಇದ್ದಾನೆ. ಮತ್ತೆ ಇತ್ತೀಚೆಗೆ ಜಗಳ ಮಾಡೋದ್ ಬೇರೆ ಕಲ್ತಿದ್ದಾನೆ, ನೀವು ಅಮ್ಮಗ್ ಮಾತ್ರ ತಿನ್ನಿಸ್ತೀರಾ, ನನಗ್ ತಿನ್ಸೋದೇ ಇಲ್ಲ ಅಂತ ಅನ್ಬಿಟ್ಟು. ಅಮ್ಮು ಮತ್ತೆ ಗೋಕುಲ್ ಯಾವ ರೀತಿಯಾಗಿ ಜಗಳ ಮಾಡ್ತಾರೆ ಅನ್ನೋದು ಈ ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗಿದೆ ನೋಡಿ. ಅವಳಿಗೆ ಅವ್ನ್ ಕಲ್ಸಿಟ್ಟಿರೋ ಊಟನ ಕಲ್ಸ್ಬೇಕು ಅನ್ನೋ ಆಸೆ ಅವಳಿಗೆ, ಮತ್ತೆ ಅವನಿಗೆ ತಿನ್ಸೋಕ್ಕೂ ಸಹ ಬಿಡೋದಿಲ್ಲ ಅವಳು. ಆ ರೀತಿಯಾಗಿ ಗಲಾಟೆ ಮಾಡ್ತಾಳೆ. ನಾನು ಅವಳು ಹೆಂಗಾದ್ರೂ ಮಿಕ್ಸ್ ಮಾಡ್ಕೊಳ್ಳಿ, ನನ್ಗೆ ಅವಳು ತಿಂದ್ರೆ ಸಾಕು ಅನ್ನೋದಕ್ಕೋಸ್ಕರ ಹಾಗೆ ತಿನ್ನಿಸ್ತಾ ಇದ್ದೀನಿ ಜೊತೆ ಜೊತೆಗೆ. ಅವಳು ನೋಡಿ ಎಷ್ಟು ಹಠ ಮಾಡ್ತಾ ಇದ್ದಾಳೆ, ಬೇಡ ಬೇಡ ಅವನಿಗೆ ತಿನ್ನಿಸ್ಬೇಡ ಅಂತ.
ಆದ್ರೂ ಇಬ್ರಿಗೂ ಒಟ್ಟಿಗೆ ತಿನ್ನಿಸ್ಬೇಕು ಅಂದ್ರೆ ತುಂಬಾನೇ ಕಷ್ಟ ಆಗತ್ತೆ. ಬಟ್ ಟೈಮ್ ಇರ್ಲಿಲ್ಲ ನನಗೆ. ಅವಳು ತಿನ್ಸ್ಬೇಕಂದ್ರೆ ಅಟ್ಲೀಸ್ಟ್ ಒಂದ್ 15 to 20 minutes ಬೇಕು ನನ್ಗೆ. ಅಷ್ಟ್ರಲ್ಲಿ ಗೋಕುಲ್ ಸುಮ್ನೆ ಇರೋದಿಲ್ಲ, ಅಮ್ಮ ನನ್ಗೆ ಊಟ ಊಟ ಅಂತ ಇರ್ತಾನೆ. ಅದಕ್ಕೆ ನಾನೇನ್ ಮಾಡ್ದೆ, ಅವ್ನ್ ಸ್ವಲ್ಪ ಗೇಮ್ಸ್ ಆಡೋದಕ್ಕೆ ಅನ್ಬಿಟ್ಟು ಮೊಬೈಲ್ ಕೊಟ್ಟೆ. ಪಾಪ ಅವ್ನ್ ಮೊಬೈಲಲ್ಲಿ ಯೂಟ್ಯೂಬ್ ನೋಡೋದಾಗ್ಲಿ ಇನ್ನೊಂದಾಗ್ಲಿ ಸುಮ್ನೆ ಟೈಮ್ ಪಾಸ್ ತರ ಏನು ಮಾಡೋದಿಲ್ಲ. ಯಾವ್ದಾದ್ರು ಒಂದ್ ಗೇಮ್ ಆಡ್ತಾನೆ. ಅದ್ ಬಿಟ್ರೆ ಅವ್ನ್ಗೆ ಸ್ವಲ್ಪ ಮ್ಯಾಥ್ಸ್ ಕ್ಯಾಲ್ಕುಲೇಷನ್ಸು ಇಲ್ಲ ಅಂತಂದ್ರೆ ವರ್ಡ್ ಮ್ಯಾಪು, ಫ್ಲಾಗ್ಸು ಆ ಥರ ಏನಾದ್ರೂ ಒಂದು ನೋಡ್ತಾ ಇರ್ತಾನೆ. ತುಂಬಾ ಇಂಟ್ರೆಸ್ಟ್ ಅವನ್ಗೆ ಅದ್ರಲ್ಲಿ. ಸೊ ಅದಕ್ಕೋಸ್ಕರ ನಾನು ಮೊಬೈಲ್ ಕೊಟ್ಟೆ. ಇಬ್ರು ಜಗಳ ಆಡ್ತಾ ಇದ್ರೆ ನನ್ಗೂ ತಲೆ ಕೆಟ್ಟೋಗ್ಬಿಡತ್ತಲ್ವಾ, ಅದಕ್ಕೋಸ್ಕರ. ಸೊ ಹೇಗೋ ಇಬ್ರಿಗೂ ಒಟ್ಟೊಟ್ಟಿಗೆ ಊಟ ಮಾಡಿಸ್ದೆ, ಇಬ್ರು ತಿಂದ್ರು ಆಟ ಆಡ್ಕೊಂಡು. ಅಮ್ಮು ಅಂತೂ ಪಾಪ ಅವನಿಗೆ ಪ್ಲೇಟೇ ಕೊಡ್ತಾ ಇರ್ಲಿಲ್ಲ, ನೋಡಿ ಹೇಗ್ ಮಾಡ್ತಾ ಇದ್ದಾಳೆ ಅಂತ ಅನ್ಬಿಟ್ಟು. ಆದ್ರೂ ಮಧ್ಯದಲ್ಲಿ ಕಿತ್ಕೊಂಡ್ ಕಿತ್ಕೊಂಡ್ ತಿನ್ನಿಸ್ತಾ ಇದ್ದೆ ಅವನಿಗೆ. ಎಷ್ಟು ಹಠ ಮಾಡ್ತಾಳೆ ಅಂದ್ರೆ ಗೋಕುಲ್ಗಿಂತ ಹಠ ಮಾಡ್ತಾಳೆ ಅವಳು. ನನ್ ಗೋಕುಲ್ ನನ್ಗೆ ಈ ರೀತಿಯಾಗಿ ಹಠನೇ ಮಾಡ್ತಾ ಇರ್ಲಿಲ್ಲ ಪಾಪ. ಅದು ಎತ್ಕೊಂಡೆಲ್ಲ ಆಟ ಆಡ್ಸ್ಬಿಟ್ರು ಯಾರಾದ್ರೂ ಅಂತ ಅಂದ್ರೆ ಸಾಕು, ಅವನು ಆಟ ಆಡ್ಕೊಂಡ್ಬಿಡ್ತಿದ್ದ, ಮತ್ತೆ ಅಳ್ತಾ ಇರ್ಲಿಲ್ಲ ಜಾಸ್ತಿ. ಇವಳು ತುಂಬಾ ಹಠ ಮಾಡ್ತಾಳೆ ಯಾವಾಗ್ಲೂನು ಅಷ್ಟೇ, ಎಲ್ಲದಕ್ಕೂ ಜಗಳ ಮಾಡ್ತಾಳೆ. ಇಬ್ರಿಗೂ ಊಟ ಮಾಡ್ಸಿದ ನಂತರ ನನ್ಗೂ ತುಂಬಾನೇ ಹೊಟ್ಟೆ ಹಸಿ ಆಗೋಗ್ಬಿಟ್ಟಿತ್ತು. ಎಷ್ಟೊತ್ತಿಗೆ ತಿಂತೀನಪ್ಪ ಅಂತ ಅನ್ಬಿಟ್ಟು. ಇಷ್ಟೆಲ್ಲ ಕೆಲಸ ಮಾಡೋಷ್ಟ್ರೊಳಗಡೆ ನಮಗೂ ಹೊಟ್ಟೆ ಹಸಿ ಆಗ್ಬಿಟ್ಟಿರುತ್ತಲ್ವಾ. ಸೊ ನಾನು ಕೂಡ ತಟ್ಟೆಗೆ ಹಾಕೊಂಡ್ ಬಂದ್ಬಿಟ್ಟೆ ತಿನ್ನೋಣ ಅಂತ. ನುಗ್ಗೆಕಾಯಿ ಸಾರು ತಿಂದು ತುಂಬಾನೇ ದಿನ ಆಗ್ಬಿಟ್ಟಿತ್ತು. ಯಾಕಂದ್ರೆ ಬೇಸಿಗೆನಲ್ಲಿ ಹೀಟ್ ಅಂತ ಅನ್ಬಿಟ್ಟು ಮಾಡೇ ಇರ್ಲಿಲ್ಲ. ಆದ್ರೂ ಬೇಳೆ ಸಾಂಬಾರಲ್ಲೆಲ್ಲ ನುಗ್ಗೆಕಾಯಿ ಸಾಂಬಾರೇ ತುಂಬಾ ಟೇಸ್ಟ್ ಕೊಡೋದು ಅಲ್ವಾ. ಎಲ್ಲಾ ತರಕಾರಿ ಸಾರ್ಗಿಂತಾನು ನುಗ್ಗೆಕಾಯಿ ಸಾಂಬಾರ್ ತುಂಬಾನೇ ಟೇಸ್ಟ್ ಕೊಡುತ್ತೆ. ನಂಗಂತೂ ತುಂಬಾ ಇಷ್ಟ ಆಯ್ತು. ನಂತರ hairpack ಹಾಕೊಂಡ್ಮೇಲೆ ನಿಮ್ಗೆ ಒಂದ್ಸರಿ ತೋರಿಸ್ಬೇಕಲ್ವಾ ಹೇಗಿತ್ತು ನನ್ ಕೂದ್ಲು ಅಂತ ಅನ್ಬಿಟ್ಟು. ನೋಡಿ ಈ ರೀತಿಯಾಗಿತ್ತು, ತುಂಬಾ ಸಾಫ್ಟ್ ಆಗಿ ಚೆನ್ನಾಗಿರತ್ತೆ. ನನ್ಗೆ ಕರ್ಲಿ ಹೇರ್ಸ್ ಆಗಿರೋದ್ರಿಂದ ನಿಮ್ಗೆ ಗೊತ್ತಾಗೋದಿಲ್ಲ, ಆದ್ರೆ ಕೂದ್ಲು ಮಾತ್ರ ತುಂಬಾ ಸಾಫ್ಟ್ ಆಗಿ ಚೆನ್ನಾಗಿರತ್ತೆ. ನಾನ್ hairpack ಹಾಕೊಂಡ್ಮೇಲೆ ಅದಕ್ಕೆ ಒಂದ್ ಸ್ವಲ್ಪ ಶೀಗೆಕಾಯಿ ಹಾಕೊಂಡ್ಬಿಡ್ತೀನಿ. ಸೊ ಸರಿ ಹೋಗ್ಬಿಡತ್ತೆ. ಮತ್ತೆ ನಾನು ಅದಕ್ಕೆ ಕೆಮಿಕಲ್ ಎಲ್ಲ ಯೂಸ್ ಮಾಡೋದಿಲ್ಲ. ನಿಮ್ಗೇನಾದ್ರೂ ಇಷ್ಟ ಆಗ್ಲಿಲ್ಲ ಅಂತ ಅಂದ್ರೆ ಒಂದ್ ಸ್ವಲ್ಪ ಮೈಲ್ಡ್ ಆಗಿರೋ ಶಾಂಪೂನ ಯೂಸ್ ಮಾಡ್ಕೊಳ್ಳಿ ವಾಶ್ ಮಾಡ್ಕೊಳ್ಳೋದಕ್ಕೆ. ಮತ್ತೆ ನಾನ್ ಸ್ನಾನ ಆದ ನಂತರ ಒಂದ್ಸರಿ ತಲೆ ಎಲ್ಲ ಒರೆಸ್ಬಿಟ್ಟು ಸ್ವಲ್ಪ ದಪ್ಪ ಹಲ್ಲಿನ ಕೂಂಬಲ್ಲಿ ತಲೆ ಬಾಚ್ಬಿಟ್ಟು ಮತ್ತೆ ತಲೆನ ಈ ರೀತಿಯಾಗಿ ಕಟ್ಕೊಂಡ್ಬಿಡ್ತೀನಿ. ನಂತರ ನಾನು ಅದನ್ನ ಬಿಚ್ಚೋದು ಒಂದು 1 ಅವರ್ ಮೇಲೆ 2 ಅವರ್ಸ್ ಮೇಲೆ ಆಗ್ಬಿಡತ್ತೆ. ಯಾಕೆಂದ್ರೆ ಅದೆಲ್ಲ ಚೆನ್ನಾಗಿ ನೀರ್ ಹಿಡಿಲಿ ಅಂತ ಅನ್ಬಿಟ್ಟು ನಾನು ಈ ರೀತಿಯಾಗಿ ಕಟ್ಬಿಟ್ಟು ಬಿಟ್ಬಿಡ್ತೀನಿ. ನೋಡಿ ಅಮ್ಮು ಕೂಡ ಎಲ್ಲರಿಗೂ ಹಾಯ್ ಮಾಡ್ತಾ ಇದ್ದಾಳೆ. ಹುಡುಗಿ ಊಟ ಎಲ್ಲ ಆಯ್ತು, ಸೊ ಅವಳು ಕೂಡ ಎಲ್ಲರಿಗೂ ಹಾಯ್ ಮಾಡ್ತಾ ಇದ್ದಾಳೆ. ಇಷ್ಟೆಲ್ಲ ಆದ ನಂತರ ನಾನೀಗ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊಬಿಡ್ತೀನಿ. ಅಷ್ಟೊತ್ತಿಗೆ 5 ಗಂಟೆ 5:30 ಆಗೋಗ್ಬಿಡತ್ತೆ. ನಂತರ ನಾನು ಪೂಜೆ ಎಲ್ಲ ಮಾಡಿಬಿಟ್ಟು ಅಮ್ಮಗೆ ಸ್ನ್ಯಾಕ್ಸ್ ಥರ ಯಾವುದಾದ್ರು ಒಂದು ಫ್ರೂಟ್ಸ್ನ ತಿನ್ನಿಸ್ಬಿಟ್ಟು ಆಮೇಲೆ ಮತ್ತೆ ರೆಸ್ಟ್ ತಗೊಳ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.
ಹೊಸದೇನಲ್ಲ.